ಏನಿಲ್ರಿ, ನಾವು ರೋಡ್ ನಲ್ಲಿ ಹಿಂಗ್ ಹೊಂಟಿದ್ವಿ ರೀ. ಹೋಗೋತ್ನಾಗ ಸಡನ್ಲಿ ಇದ ಮೇನ್ ವೈರ್ ಏನೈತಿ ಕೆ ಬಿದ್ರಿ ಮುರಿದು ಬಿತ್ರಿ. ಅದಕ್ ಬೆಂಕಿನ ಹತ್ತಿದ್ದಿತ್ತ, ಇದು ನನ್ ಮೇಲೆ ಬಂತ್ರಿ. ಇಲ್ಲಿ ಇಲ್ಲೇ ಬಂತ, ಇಲ್ಲಿ ಹರಿದ ಇಲ್ಲೇ ಇಲ್ಲೇನು ಸುಟ್ಟೈತ್ರಿ, ಇಲ್ಲೇನು ಸುಟ್ಟೈತಿ ಸರ್. ಆಮೇಲೆ ನನ್ನ ಮಗಂಗೂ ಇಲ್ಲಿ ಹೊಡೆದ, ಇಲ್ಲಿ ಬಿಟ್ಟಿದ್ರಿ. ಅವಂಗೂ ಇಲ್ಲೇ ಒಳಗ ಅಲ್ಲಿಗ ಜುಮ್ ಜುಮ್ ಅನ್ನ ಅಂತಿದ್ರಿ. ಅದು
ಎಷ್ಟು
ಇಲ್ಲಿ ಕೆಳಗ್ ಅಲ್ಲಿ ಹೊಡ್ತಾ ಬಿತ್ರಿ. ಮತ್ ಅದ್ ಬಿದ್ದೀವ್ರಿ ನಾವು, ಕೆಳಗ್ ಬಿದ್ವಿ. ಬಿದ್ದು ಇಲ್ಲೇ ಹೊಡ್ತಾ ಬಿದ್ದೈತಿ, ಇಲ್ಲಿ ಕೆಳಗ್ ಹೊಡ್ತಾ, ಇಲ್ಲಿ ಒಳಗೆಲ್ಲ ಹೊಡ್ತಾ ಬಿದ್ದೈತಿ.
ಯಾವ ರೋಡ್ ಎಲ್ಲಿ ಎಷ್ಟು ಯಾವ ಟೈಮಿಗೆ ಆಗಿತ್ತು?
ಇದು ಮಸ್ತಾನ್ ಸೋಫಾ ಸರ್. ಮೊದಲು ಓಲ್ಡ್ ಕಸ್ಬಾಪೇಟ್ ಪೊಲೀಸ್ ಅಂತಾರಲ್ಲ, ಅದ್ರ ಎದ್ರ ಅಪೋಸಿಟ್ ರೀ, ಅಪೋಸಿಟ್ ರೋಡ್ನಾಗ ಆಗಿತ್ರಿ.
ಎಷ್ಟು ದಿವಸ ಎಷ್ಟು ತಾಸು ಮಾಡಿ ಆಗಿ?
ಈಗ ಹದಿನೈದು ನಿಮಿಷ ಆದ್ರಿ, ಹದಿನೈದು ಇಪ್ಪತ್ತು ನಿಮಿಷ. ಹೋಗೋತ್ನಾಗ ಸಡನ್ಲಿ ಬಿತ್ರಿ. ಅದು ವೈರ್ ಎಲ್ಲ ಜಾಯಿಂಟ್ ಅದಾವ ಸರ್. ಅವು ಅಖಂಡ ವೈರ್ ಇಲ್ರಿ, ಅದು ಜಾಯಿಂಟ್ ಅದಾವ. ಜಾಯಿಂಟ್ ಕಟ್ಟಾಗಿ ಬಿದ್ದೈತ್ರಿ ಸರ್.
ಮಳಿ ಏನ್ರಿ ಮಳಿ ಏನ್ರಿ ಸರ್? ಮಳಿ
ಮಳಿ ಹೋದ್ ಹೋದ್ಮೇಲೆ ರೀ, ಮಳಿ ಇದ್ದಿದ್ದಿಲ್ಲ, ಮಳಿ ಹೋದ್ಮೇಲೆ ರೀ. ಹಾ ರೀ, ರಾಜು ಬಾಕಳೆ ರೀ.
ನಿಮ್ಮ ಹೆಸರು?
ನಾನು ನನ್ನ ಮಗ ಇಬ್ರು ಹೊಂಟಿದ್ವಿ ರೀ. ಇನ್ನೊಬ್ರು ನಮ್ಮ ಬಾಜು ಇದ್ರು, ಅವ್ರು ಪಾಸ್ ಆದ್ರಿ. ನಮ್ಮ ಮೇಲೇನು ಬಿತ್ರಿ, ಇಲ್ಲೇ ಬಿತ್ರಿ ಅದು ವೈರ್ ಪೂರ.